ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Malashri Yashuk YouTube channel. ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಷಯ ಬಂದುಬಿಟ್ಟು ಗೈಸ್, ಗೌರಿ ಹುಣ್ಣಿಮೆ ದಿನ ನಮ್ಮ ಮನೇಲಿ ಚಿಕ್ಕದಾಗಿ ನಾನು ಪೂಜೆ ಮಾಡಿದ್ದೀನಿ. ನನ್ನ ಖುಷಿಗೋಸ್ಕರ ನಾನು ಯಾವತ್ತೂ ಪೂಜೆ ಮಾಡಲ್ಲ ಗೈಸ್. ನನ್ನ ಮಗಳಿಗೋಸ್ಕರ, ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಮಾತ್ರ ನಾನು ಪೂಜೆ ಮಾಡೋದು. ಅವಳಿಗೋಸ್ಕರನೇ ಬದುಕಿದ್ದೀನಿ, ಅವಳಿಗೋಸ್ಕರ ಇದೆಲ್ಲ ಮಾಡದೇ ಇರೋಕ್ಕಾಗುತ್ತಾ? ಮಾಡಲೇಬೇಕು. ಸೊ ಇಷ್ಟು ನನ್ನ ಮನೆಯಲ್ಲಿ ಪಾಯಸ ಮಾಡಿ ಅಡುಗೆ ಮಾಡಿದ್ದೀನಿ ಅಷ್ಟೇ. ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ. ಕೆಲವೊಂದು ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು, ಗೌರಿ ಹುಣ್ಣಿಮೆನ ಸೂಪರಾಗಿ ಮಾಡ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ದೊಡ್ಡಮ್ಮವ್ರ ಊರಲ್ಲಿ ಇದನ್ನ ಸಖತ್ತಾಗಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಸಿಂಪಲ್ಲಾಗೆ ಮಾಡ್ತಾರೆ ನಮ್ಮೂರಲ್ಲೂ. ಬಟ್ ನಾನು ನಮ್ಮ ಮನೇಲಿ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ನನ್ನ ಮಗಳು ಅವ್ರ ಮಾಮನಿಗೆ ಫಸ್ಟ್ ಆರತಿ ಬೆಳಗ್ಕೊಂಡು ಬಂದಳು. ಆಮೇಲೆ ನಮ್ಮ ದೊಡ್ಡಮ್ಮ, ಇವರು ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ತಾಯಿ ಇದ್ದಾರಲ್ಲ, ಅವ್ರ ಅಕ್ಕ ಇಬ್ಬರಿದ್ದಾರೆ ನಮ್ಮ ತಾಯಿಗೆ ಅಕ್ಕಂದರು. ಅದರಲ್ಲಿ ಇವ್ರು ಎರಡನೇವರು. ಇವರು ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಇವ್ರನ್ನ ನನ್ನ ಜೊತೇಲಿ ನಿಲ್ಲಿಸ್ಕೊಂಡು ಯಾರು ಬೇಕಮ್ಮ ನಿನಗೆ ಅಂತ ಕೇಳಿದರೆ ಅವಳು ಆರಿಸ್ಕೊಳ್ಳೋದೇ ನಮ್ಮ ದೊಡ್ಡಮ್ಮನ. ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿದ್ದಾಳೆ ಅವಳು. ಫೈನಲಿ ಎಲ್ರಿಗೂ ಆರತಿ ಬೆಳಗ್ಕೊಂಡು ಬಂದಮೇಲೆ ನಮ್ಮ ಸೀನಿಯರ್ನ ಮರೆಯೋಕ್ಕಾಗುತ್ತಾ? ಎಲ್ರಿಗಿಂತ ಸೀನಿಯರ್ ಆ್ಯಂಡ್ ಗಣ್ಯ ವ್ಯಕ್ತಿ, ಅದೇನು ಮನೆಗೆ ಹಿರಿಯ ವ್ಯಕ್ತಿ ಇವರೇ ನೋಡಿ, ನಮ್ಮ ತಂಗಿ. ಅದಕ್ಕೆ ಫಸ್ಟ್ ಇವಳಿಗೆ ಆರತಿ ಮಾಡಿಬಿಟ್ಟು ಆಮೇಲೆ ಅವ್ರ ಮನೆಯಲ್ಲಿ ಇರೋರು ಎಲ್ರಿಗೂ ಬೆಳಗೋಣ ಬಾಮ್ಮ ಅಂದೆ. ಸರಿ ಅಮ್ಮ ಅಂತ ಅಂದ್ಲು ನನ್ನ ಮಗಳು. ನೋಡಿ ಅವಳಿಗೆ ಎಷ್ಟು ಖುಷಿ ಆಗಿಬಿಟ್ಟಿದೆ, ತುಂಬ ಎಕ್ಸೈಟ್ಮೆಂಟ್ ಆಗಿಬಿಟ್ಟಾಳೆ ಅವಳು. ಯಾಕಂದರೆ ನನಗೆ ಯಾರೂ ಆರತಿ ಬೆಳಗಿಲ್ಲಕ್ಕ, ನಾನು ಫಸ್ಟ್ ಟೈಮ್ ನಿನ್ನ ಮಗಳ ಹತ್ರ ಬೆಳಗಿಸ್ಕೊಳ್ತಾ ಇರೋದು, ಅಷ್ಟೊಂದು ದೊಡ್ಡವಳಾಗ್ಬಿಟ್ಟಿನಿ ನಾನು ಅಂತಾಳೆ ಗಾಯ್ಸ್. ಪಾಪ ಅವಳಿಗೆ ಗೊತ್ತೇ ಇಲ್ಲ, ನಾನು ಇನ್ನೂ ಚಿಕ್ಕವಳು ಅಂತಲೇ ಅಂದ್ಕೊಂಡಿದ್ದಾಳೆ. ಅವಳಿಗೆ ನಾನು ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ಅಂತಲೇ ಗೊತ್ತಿಲ್ಲ, ಚಿಕ್ಕ ಮಕ್ಳ ಥರ ಆಡ್ತಾಳೆ. ನೋಡಮ್ಮ ಪುಟ್ಟಿ ಬುಜ್ಜಿ, ಅಕ್ಕಗೆ ಆರತಿ ಮಾಡಮ್ಮ. ನೋಡು ಭಾಗ್ಯ, ನನ್ನ ಮಗಳು ನಿನಗೆ ಫಸ್ಟ್ ಟೈಮ್ ಆರತಿ ಮಾಡ್ತಿದ್ದಾಳೆ. ನನ್ನ ಮಗಳಿಗೆ ತಟ್ಟೆ ತುಂಬುವಷ್ಟು ಅಮೌಂಟ್ ನೀನು ಹಾಕ್ಬೇಕಷ್ಟೇ, ಅದೆಲ್ಲ ಗೊತ್ತಿಲ್ಲ. ಇವಾಗ ಎಲ್ಲದಕ್ಕಿಂತ ಸೀರಿಯಸ್ ಆಗಿರೋ ವಿಷಯ ಅಂದರೆ ಏನು ಗೊತ್ತಾ ಗಾಯ್ಸ್, ನಮ್ಮ ತಂಗಿನೂ ಸಹ ಅಷ್ಟೊಂದು ಚೆನ್ನಾಗಿ ರೆಡಿಯಾಗಿಲ್ಲ. ಇಲ್ಲಿ ನೋಡ್ರಿ ನಮ್ಮ ಮದರ್ ಮೇಡಮ್ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ, ಏನು ಸ್ಟೈಲು ಏನು ತಾನು. ನಮ್ಮ ಚಿಕ್ಕಮ್ಮ ಏನು ತುಂಬ ರೆಡಿಯಾಗಿಲ್ಲ ಗಾಯ್ಸ್. ನಾನು ಸುಮ್ಮನೆ ಅವ್ರನ್ನ ಕಿಂಡಲ್ ಮಾಡಿದೆ. ಮತ್ತು ಈ ಥರ ಇರಬೇಕಲ್ಲ ವೀಡಿಯೋದಲ್ಲಿ, ಇಲ್ಲಾಂದರೆ ನೋಡೋಕೆ ಇಂಟ್ರೆಸ್ಟ್ ಬರೋಲ್ಲ ವೀಡಿಯೋನ. ನಿಜ ಏನು ಗೊತ್ತಾ ಗಾಯ್ಸ್, ದೈವ ಹೇಳುತ್ತಂತೆ, ನಿನ್ನನ್ನು ದ್ವೇಷ ಮಾಡೋರನ್ನು ನೀನು ಯಾವತ್ತೂ ದೂಷಿಸಬೇಡ, ಕರ್ಮ ಅವ್ರನ್ನ ಯಾವಾಗಲೂ ಕಾಯ್ತಾ ಇರುತ್ತೆ ಅಂತಂದು. ಸೊ ಹಂಗಾಗಿ ನಮ್ಮನ್ನು ಯಾರು ದ್ವೇಷ ಮಾಡ್ತಾರೋ ಅವ್ರನ್ನ ನಾವು ಯಾವತ್ತೂ ಬ್ಲೇಮ್ ಮಾಡೋಕೆ ಹೋಗ್ಬಾರ್ದು, ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು. ನಮ್ಮನ್ನು ಯಾರು ದ್ವೇಷ ಮಾಡ್ತಾರಲ್ಲ ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ನಮ್ಮನ್ನು ಇಲ್ಲಿ ನೋಡಿ ನಮ್ಮ ಚಿಕ್ಕಮ್ಮನ ಅಂತಾರೋ ನಮ್ಮ ತಂಗಿ ಅಂತಾರೋ ನಮ್ಮನ್ನು ಕೇರ್ ಮಾಡ್ತಾರಲ್ಲ ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಷ್ಟೇ. ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನಂತಲ್ಲ, ಒಳ್ಳೆಯದನ್ನು. ನಮ್ಮ ಬಗ್ಗೆ ಯಾರು ಒಳ್ಳೇದು ಮಾತಾಡ್ತಾರೆ, ನಮ್ಮ ಬಗ್ಗೆ ಯಾರು ಕೇರ್ ಮಾಡ್ತಾರೆ, ಅವ್ರ ಬಗ್ಗೆ ನಾವು ಚಿಂತೆ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲ. ಕೊನೆಯದಾಗಿ ಗೈಸ್, ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಸಿರಿಗನ್ನಡಂ ಗೆಲ್ಗೆ.